ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಮುರುಗಮಲ್ಲ ಉರುಸ್ ಯಶಸ್ವಿಗೊಳಿಸಲು ಸಾರ್ವಜನಿಕರ ಸಹಕಾರ ಅತ್ಯವಶ್ಯಕ. ಕೆಪಿಸಿಸಿ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಎಂಜಿ ಸೊಹೇಲ್ ಅಹಮದ್ ನುಡಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ನಡೆಯಲಿರುವ ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮವು ಯಶಸ್ವಿಗೊಳ್ಳಲು ಸಾರ್ವಜನಿಕರ ಸಹಕಾರ ಅತ್ಯವಶ್ಯಕವಾಗಿದೆ ಎಂದು ದರ್ಗಾ ಕಮಿಟಿಯ ಸದಸ್ಯರು ಹಾಗೂ ಕೆಪಿಸಿಸಿ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಉಪಾಧ್ಯಕ್ಷರು ಆಗಿರುವ ಸನ್ಮಾನ್ಯ ಸುಹೇಲ್ ಅಹಮದ್ ರವರು ತಿಳಿಸಿದರು. ಮುರುಗಮಲ್ಲ ದರ್ಗಾದ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದೇ ಸೆಪ್ಟೆಂಬರ್ 5 ಮತ್ತು 6ರಂದು ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿಸಿದರು. ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದಂದೇ ಮುರುಗಮಲ್ಲದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ರವರ ದರ್ಗಾದಲ್ಲಿ ಉರುಸ್ ಕಾರ್ಯಕ್ರಮ ಮೊದಲಿನಿಂದಲೂ ನಡೆದುಕೊಂಡು ಬರುತ್ತಿರುವುದು ದೇಶದಲ್ಲೇ ವಿಶೇಷತೆಯನ್ನು ಪಡೆದಿದೆ ಎಂದು ಹೇಳಿದರು. ಈ ಬಾರಿ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮ ದಿನಾಚರಣೆ ಆಚರಿಸಲ್ಪಡುತ್ತಿದ್ದು, ಈ ಸಂದರ್ಭದಲ್ಲಿ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ನಿರೀಕ್ಷೆಯಿದೆ ಎಂದು ಹೇಳಿದರು. ವಿವಿಧೆಡೆಗಳಿಂದ ಮುರುಗಮಲ್ಲಾಗೆ ಬರುವಂತಹ ಜನರು, ಅದರಲ್ಲೂ ವಿಶೇಷವಾಗಿ ಯುವಜನರು ವಾಹನಗಳನ್ನು ಅತಿ ವೇಗದಿಂದ ನಡೆಸುವುದು, ವೀಲಿಂಗ್ ಮಾಡುವುದು ಹಾಗೂ ಇತರೆ ಯಾವುದೇ ಪುಂಡಾಟವನ್ನು ಮಾಡದೆ ಶ್ರದ್ಧಾಭಕ್ತಿಯಿಂದ ನಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು. ಸ್ವಚ್ಛತೆ, ಶಾಂತಿ ಮತ್ತು ಮಾನವೀಯತೆ ಇಸ್ಲಾಂ ಧರ್ಮದ ಸಂದೇಶಗಳಾಗಿವೆ ಎಂದು ನುಡಿದರಲ್ಲದೆ, ಅಮ್ಮಾಜಾನ್ ಬಾವಾಜಾನ್ ರವರ ಪವಿತ್ರ ತಾಣದಲ್ಲಿ ನಡೆಯುತ್ತಿರುವ ಉರುಸ್ ಕಾರ್ಯಕ್ರಮವು ಈ ಭಾಗದ ಹಿಂದೂ ಮುಸ್ಲಿಂ ಬಾಂಧವರು ಹಬ್ಬದ ರೀತಿಯಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸುತ್ತಿರುವುದು ಭಾವೈಕ್ಯತೆಯ ಹಾಗೂ ಸೋದರ ಸಮಾನತೆಯ ಪ್ರತೀಕವಾಗಿದೆ ಎಂದು ಹೇಳಿದರು. ಇದೇ ಪರಂಪರೆ ಸದಾಕಾಲ ಮುಂದುವರಿಯಲೆಂದು ಅಲ್ಲಾಹನಲ್ಲಿ ಪ್ರಾರ್ಥಿಸಿದರು. ದೇಶದಲ್ಲೇ ಪ್ರಖ್ಯಾತಿಯನ್ನು ಪಡೆದಿರುವ ಹಾಗೂ ಸರ್ವಧರ್ಮದ ನಂಬಿಕೆಗೆ ಪಾತ್ರವಾಗಿರುವ ಈ ಪುಣ್ಯಕ್ಷೇತ್ರದಲ್ಲಿ ನಡೆಯಲಿರುವ ಗಂಧೋತ್ಸವ, ಉರುಸ್ ಮತ್ತು ಕವಾಲಿ ಕಾರ್ಯಕ್ರಮಗಳು ಸುಗಮವಾಗಿ, ಶಾಂತಿಯುತವಾಗಿ ಹಾಗೂ ಯಶಸ್ವಿಯಾಗಿ ನಡೆಯಲು ಆಯೋಜಕರು ಸಾಕಷ್ಟು ರೀತಿಯಲ್ಲಿ ಮುಂಜಾಗೃತಾ ಕ್ರಮಗಳನ್ನು ಕೈಗೊಂಡಿದ್ದು, ಅವರೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು.
सबसे पहले मैं पाक परवरदिगार का शुक्रगुजार हूँ, बाद औलिया इकराम, साहब इकराम का भी शुक्रगुजार हूँ। जो उर्स 5 और 6 तारीख को होने वाला है, उस दिन हमारे नबी करीम सल्लल्लाहु अलैहि वसल्लम का पैदाइश का दिन है, 5 तारीख के दिन। उसमें अम्मा जान बाबा जान का दरबार हमारे हिंदुस्तान में मशहूर है।
यहाँ पर जो भी हजरात आती, ख़वातीन भी आती, हजरात भी आती, मर्द नौजवान भी आती, सबसे हमारी एक आजिज़ाना गुजारिश क्या है बोले तो, बेंगलुरु से ले किधर से भी आती, रोड पर व्हीलिंग करना, रोड के अंदर कोई भी शोर शराबा कर ले के आना, ये सभी हमारे लिए मुनासिब नहीं है। हमारा इस्लाम क्या बोलता है, सबसे पहले आधा ईमान हमारी पाकी साफ़ी, उसके बाद हमारी इंसानियत। हम यहाँ पर हमारे हिंदू मुस्लिम भाई सभी मिलकर यहाँ के जितने भी खरिये हैं, आजू बाजू के खरिये वाले अम्मा जान बाबा जान के उर्स को एक ईद मनाती। और मुरुगमल्ला नौजवान कमेटी, ये जामिया मस्जिद नौजवान कमेटी और हमारी मुरुगमल्ले की दरगाह कमेटी का सबका भी यहाँ पर साथ है और हमारे हिंदू भाइयों का भी अच्छे से अच्छा साथ है अम्मा। उसके वास्ते मैं इतना ही बोलना चाहता हूँ, कोई शोर शराबा, कोई यहाँ क्या भी नहीं करना, हर एक चीज़ का इंतज़ाम है। छोटी मोटी गलती होती है, उसे दरकिनार करके इंशाअल्लाह अच्छा काम करेंगे आने वाले दिनों में। बस अल्लाह के साथ हमें भरोसा रखेंगे।